ಮಾಡಬೇಡಿ ಅಂತ ತಾವು ಪತ್ರ ಬರೆದಿದ್ದಾರಂತೆ.
ನೋಡಪ್ಪ, ಏನಾಗಿದೆ, ನಮ್ಮ ಇಲಾಖೆಯಲ್ಲಿ ಬರ್ತಾರೆ ಇಂಜಿನಿಯರ್ಗಳು, ಪ್ರಮೋಷನ್ ತಗೋಬಿಡ್ತಾರೆ.
ಓಕೆ
ಇಲ್ಲಿ ಪ್ರಮೋಷನ್ ತಗೋಬಿಡ್ತಾರೆ, ತಗೋಬಿಟ್ಟು ಪಿ ಡಬ್ಲ್ಯೂ ಡಿ ಹೋಗೋದು, ಜಿಲ್ಲಾ ಪಂಚಾಯತಿ ಹೋಗೋದು, ಬೇರೆ ಕಡೆ ಹೋಗೋದು, ಸುಮಾರು ಜನ ಹೊರಟೋಗಿದ್ದಾರೆ.
ಓಕೆ
ನಮ್ಮಲ್ಲಿ ಇಂಜಿನಿಯರ್ಸ್ಗಳಿಲ್ಲ.
ಓಕೆ
ಈಗೆಲ್ಲ ಇಂಥ ಕೆಲಸಕ್ಕೆಲ್ಲ ಎಮರ್ಜೆನ್ಸಿ ನಮ್ಗೆ ಇಂಜಿನಿಯರ್ಗಳು ಬೇಕು. ಅದಕ್ಕೆ ಯಾರನ್ನೂ ರಿಲೀವ್ ಮಾಡಬೇಡಿ, ಯಾರನ್ನೂ ಪೋಸ್ಟ್ ಮಾಡಬೇಡಿ ಅಂತ ನಾನು ಹೇಳ್ತೇನೆ. ಯಾಕೆಂದರೆ ನಾವು ಸಂದರ್ಭ ಏನಾಗ್ತದೆ ಅಂದರೆ, ಮೇಲ್ಗಡೆ ಲೆವೆಲಲ್ಲಿ ಪರ್ಮಿಷನ್ಸ್ ಇದೆ, ನಾನು ಇಲ್ಲ ಅಂತ ಹೇಳೋದಿಲ್ಲ.
ತಮ್ಮ ಅನುಮತಿಯಿಂದ ಯಾರು ಮಾಡಿದ್ರು ಸರ್ ವರ್ಗಾವಣೆ? ಓಕೆ.
ಅದಕ್ಕೆ ನಾನು ಹೇಳ್ತಾ ಇದ್ದೀನಿ, ಸುಮಾರು ಇಂಜಿನಿಯರ್ ಇಲಾಖೆಗಳು ನಮ್ಮ ಎಮ್ ಎಲ್ ಎಗಳಿಗೆ ನನಗೆ ಪ್ರೆಷರ್ ಹಾಕ್ಬಿಟ್ಟು ಇವನೊಬ್ಬನ್ ಬಿಟ್ಬಿಡಿ, ಇವನೊಬ್ಬನ್ ಬಿಟ್ಬಿಡಿ, ಪಿ ಡಬ್ಲ್ಯೂ ಬಿಟ್ಬಿಡಿ, ಜಿಲ್ಲಾ ಪಂಚಾಯತಿ ಬಿಟ್ಬಿಡಿ, ಇನ್ನು ಟೌನ್ ಪ್ಲಾನಿಂಗ್ ಕಳಿಸಿ ಅಂತ ಬರೀ ಆಯಕಟ್ಟು ಜಾಗಗಳಿಗೆ ಹೋಗ್ತಾ ಇದ್ದಾರೆ. ನೀರಾವರಿಗೆ ಇಂಜಿನಿಯರ್ಗಳು ಕೆಲಸ ಮಾಡೋಕ್ಕೆ ಬರ್ತಾ ಇಲ್ಲ. ಆ ದೃಷ್ಟಿಯಿಂದ ನಾನು ಯಾರನ್ನೂ ರಿಲೀವ್ ಮಾಡಬೇಡಿ, ನಾನು ತಿಳಿಸ್ದೆ ಅಂತ ಹೇಳಿದ್ದೆ.
ರಾಜಕಾಲುವೆ ತೆರವು ಕಾರ್ಯಾಚರಣೆ ಯಾವಾಗಿಂದ ಸರ್?
ಸರ್, ಗ್ಯಾರಂಟಿ ಯೋಜನೆ ಬಗ್ಗೆ ರಾಯರೆಡ್ಡಿ ಅವರು.
ಮಾಡಬೇಡಿ ಅಂತ ತಾವು ಪತ್ರ ಬರೆದಿದ್ದಾರಂತೆ.
ನೋಡಪ್ಪ, ಏನಾಗಿದೆ, ನಮ್ಮ ಇಲಾಖೆಯಲ್ಲಿ ಬರ್ತಾರೆ ಇಂಜಿನಿಯರ್ಗಳು, ಪ್ರಮೋಷನ್ ತಗೋಬಿಡ್ತಾರೆ.
ಓಕೆ
ಇಲ್ಲಿ ಪ್ರಮೋಷನ್ ತಗೋಬಿಡ್ತಾರೆ, ತಗೋಬಿಟ್ಟು ಪಿ ಡಬ್ಲ್ಯೂ ಡಿ ಹೋಗೋದು, ಜಿಲ್ಲಾ ಪಂಚಾಯತಿ ಹೋಗೋದು, ಬೇರೆ ಕಡೆ ಹೋಗೋದು, ಸುಮಾರು ಜನ ಹೊರಟೋಗಿದ್ದಾರೆ.
ಓಕೆ
ನಮ್ಮಲ್ಲಿ ಇಂಜಿನಿಯರ್ಸ್ಗಳಿಲ್ಲ.
ಓಕೆ
ಈಗೆಲ್ಲ ಇಂಥ ಕೆಲಸಕ್ಕೆಲ್ಲ ಎಮರ್ಜೆನ್ಸಿ ನಮ್ಗೆ ಇಂಜಿನಿಯರ್ಗಳು ಬೇಕು. ಅದಕ್ಕೆ ಯಾರನ್ನೂ ರಿಲೀವ್ ಮಾಡಬೇಡಿ, ಯಾರನ್ನೂ ಪೋಸ್ಟ್ ಮಾಡಬೇಡಿ ಅಂತ ನಾನು ಹೇಳ್ತೇನೆ. ಯಾಕೆಂದರೆ ನಾವು ಸಂದರ್ಭ ಏನಾಗ್ತದೆ ಅಂದರೆ, ಮೇಲ್ಗಡೆ ಲೆವೆಲಲ್ಲಿ ಪರ್ಮಿಷನ್ಸ್ ಇದೆ, ನಾನು ಇಲ್ಲ ಅಂತ ಹೇಳೋದಿಲ್ಲ.
ತಮ್ಮ ಅನುಮತಿಯಿಂದ ಯಾರು ಮಾಡಿದ್ರು ಸರ್ ವರ್ಗಾವಣೆ? ಓಕೆ.
ಅದಕ್ಕೆ ನಾನು ಹೇಳ್ತಾ ಇದ್ದೀನಿ, ಸುಮಾರು ಇಂಜಿನಿಯರ್ ಇಲಾಖೆಗಳು ನಮ್ಮ ಎಮ್ ಎಲ್ ಎಗಳಿಗೆ ನನಗೆ ಪ್ರೆಷರ್ ಹಾಕ್ಬಿಟ್ಟು ಇವನೊಬ್ಬನ್ ಬಿಟ್ಬಿಡಿ, ಇವನೊಬ್ಬನ್ ಬಿಟ್ಬಿಡಿ, ಪಿ ಡಬ್ಲ್ಯೂ ಬಿಟ್ಬಿಡಿ, ಜಿಲ್ಲಾ ಪಂಚಾಯತಿ ಬಿಟ್ಬಿಡಿ, ಇನ್ನು ಟೌನ್ ಪ್ಲಾನಿಂಗ್ ಕಳಿಸಿ ಅಂತ ಬರೀ ಆಯಕಟ್ಟು ಜಾಗಗಳಿಗೆ ಹೋಗ್ತಾ ಇದ್ದಾರೆ. ನೀರಾವರಿಗೆ ಇಂಜಿನಿಯರ್ಗಳು ಕೆಲಸ ಮಾಡೋಕ್ಕೆ ಬರ್ತಾ ಇಲ್ಲ. ಆ ದೃಷ್ಟಿಯಿಂದ ನಾನು ಯಾರನ್ನೂ ರಿಲೀವ್ ಮಾಡಬೇಡಿ, ನಾನು ತಿಳಿಸ್ದೆ ಅಂತ ಹೇಳಿದ್ದೆ.
ರಾಜಕಾಲುವೆ ತೆರವು ಕಾರ್ಯಾಚರಣೆ ಯಾವಾಗಿಂದ ಸರ್?
ಸರ್, ಗ್ಯಾರಂಟಿ ಯೋಜನೆ ಬಗ್ಗೆ ರಾಯರೆಡ್ಡಿ ಅವರು.